ಲೋಕದಲ್ಲಿ ನೀನು ಎಲ್ಲ ಹುಡುಕಿ ಬಂದರೂ ಕೂಡ ಎಲ್ಲಿ ನಿಜವಾದ ಸ್ನೇಹಿತನಿಲ್ಲ. ಇದುವರೆಗೂ ನಿನಗೆ ಒಳ್ಳೆ ಸ್ನೇಹಿತನಾಗಿ ಕಾಣಿಸ್ತಾ ಇರಬಹುದು, ಆದರೆ ಈ ಕಷ್ಟ ಕಾಲದಲ್ಲಿ ನಿನಗೆ ಸಹಾಯ ಮಾಡಲಾರ್ದಂಥ ಸ್ನೇಹಿತ ಅವನು ಸ್ನೇಹಿತನಲ್ಲ. ನಿಜವಾದ ಸ್ನೇಹಿತ ಒಬ್ಬನಿದ್ದಾನೆ, ಆ ಸ್ನೇಹಿತನ ಬಳಿಯಲ್ಲಿ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಕೇಳಿದಾಗ, ಇಲ್ಲ, ನಮ್ಮ ತಾಯಿ ತುಂಬ ಸಾವು ಬದುಕಿನಲ್ಲಿ ಇದ್ದಾಳೆ, ನಮ್ಮ ತಾಯಿ ತುಂಬ ಹೋರಾಟದಲ್ಲಿದ್ದಾಳೆ, ತುಂಬ ಅನಾರೋಗ್ಯದಲ್ಲಿದ್ದಾಳೆ, ನಾನು ಎಲ್ಲಿಗೆ ಬರಲಿಕ್ಕೆ ಆಗಲ್ಲ ಅಂತ ಕೇಳಿದಾಗ, ನೀನು ಎಲ್ಲಿಗೆ ಬರುವಂಥ ಅವಶ್ಯಕತೆ ಇಲ್ಲ, ನಾವು ಇಲ್ಲೇ ನಿಂತ್ಕೊಂಡು ನಿಮ್ಮ ತಾಯಿಗೋಸ್ಕರ ಪ್ರಾರ್ಥನೆ ಮಾಡೋಣ, ನಿಮ್ಮ ತಾಯಿಗೋಸ್ಕರ ನಾವು ದೇವರ ಹತ್ರ ಒಂದು ಮನಸ್ಸಿನ ಪೂರ್ತಿಯಾಗಿ, ನಮ್ಮ ಮನಸ್ಫೂರ್ತಿಯಾಗಿ ದೇವರಿಗೆ ವಿಜ್ಞಾಪನೆಯನ್ನು ಮಾಡೋಣ. ಆ ವಿಜ್ಞಾಪನೆಯನ್ನು ಕೇಳಿಸಿಕೊಂಡು ನೀನು ಹೋಗುವಷ್ಟರೊಳಗಾಗಿ ದೇವರು ನಿಮ್ಮ ತಾಯಿಯನ್ನು ಮುಟ್ತಾನೆ ಅಂತ ಕೇಳಿದಾಗ, ಏನದು, ಏನು ಆ ಒಂದು ಉತ್ತಮವಾದಂಥ ಮಾತು ಏನಂತ ಕೇಳಿದಾಗ, ಏನಾದರೂ ಔಷಧ ಕೊಡ್ತಾನೋ, ಇಲ್ಲ ಏನಾದರೂ ಒಳ್ಳೆ ಒಂದು ಸ್ವಲ್ಪ ಹಣವನ್ನು ಸಹಾಯ ಮಾಡ್ತಾನೋ, ಇಲ್ಲ ಏನಾದರೂ ಕೊಡ್ತಾನೇನೋ ಅಂತೇಳಿ ಆ ಪೇತ್ರ ಯೋಹಾನರು ಕುರುಡರಿಗೆ ಹೇಳಿದ ಹಾಗೆ ಆ ಒಂದು ವ್ಯಕ್ತಿ ಹೇಳಿದಾಗ, ಏನು ಕೊಡ್ತಾನೋ ಏನೋ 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 ಅಂತೇಳಿ ಎದುರು ನೋಡ್ತಾ ಇರಬೇಕಾದ್ರೆ ಆ ವ್ಯಕ್ತಿ ನಿನ್ನ ಕಣ್ಣುಗಳನ್ನು ಮುಚ್ಚು ಅಂದ ತಕ್ಷಣ, ನನ್ನ ಕಣ್ಣು ಮುಚ್ಚಿದ ತಕ್ಷಣ ಏನಾದರೂ ಒಂದು ಕಟ್ಟು ಹಣ ಸಿಗ್ಬೋದೇನೋ, ಏನಾದರೂ ಒಂದು ಬಂಗಾರದ ವಸ್ತುವನ್ನು ಕೊಡ್ತಾನೇನೋ ಅಂತ ಆಸೆ ಪಟ್ಟ. ಆದರೆ ಕಣ್ಣು ಮುಚ್ಚಿಕೊಂಡು ಮೊಣಕಾಲೂರಿ ಪ್ರಾರ್ಥನೆ ಮಾಡಿದಾಗ ಆ ಕಳೆದುಕೊಂಡಂಥ ಸ್ನೇಹಿತನ ಬಗ್ಗೆ ಬಿಟ್ಟು, ನೀನು ನಿಜವಾದಂಥ ಸ್ನೇಹಿತನನ್ನು ನಾನು ಹುಡುಕಿಕೊಂಡು ಬಂದಿದ್ದೇನೆ, ಆ ಸ್ನೇಹಿತನನ್ನು ನಿನ್ನ ಮನಸ್ಸಿನಲ್ಲಿ ನೀನು ಕರೆಯುವುದಾದರೆ ನಿನಗಿರುವಂಥ ಪರಿಸ್ಥಿತಿಗಳು ದೇವರು ಬದಲಾವಣೆ ಮಾಡ್ತಾನಂತೇಳಿ ಪ್ರಾರ್ಥನೆ ಮಾಡಿದಾಗ, ಆ ಪ್ರಾರ್ಥನೆ ಮಾಡಿದ 5 ನಿಮಿಷದಲ್ಲಿ ಅವರ ತಾಯಿ ಬಳಿಯಲ್ಲಿ ಇಬ್ಬರು ದೇವರ ಸುವಾರ್ತೆಯನ್ನು ಹೇಳಿದಂಥ ವ್ಯಕ್ತಿ ಮತ್ತೆ ಆ ಸ್ನೇಹಿತನಿಗೋಸ್ಕರ ಹುಡುಕುವಂಥ ವ್ಯಕ್ತಿ ಇಬ್ಬರು ಸೇರಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಆಕಾಶದ ಕಡೆಗೆ ಕಣ್ಣುಗಳನ್ನು ಕೈಗಳನ್ನು ಚಾಚಿ ಭಾರವಾಗಿ ಪ್ರಾರ್ಥನೆ ಮಾಡಿ ಮನಸ್ಸಿನಲ್ಲಿ ಯೇಸುವನ್ನ ಯಾವಾಗ ಸ್ವೀಕಾರ ಮಾಡಿದನೋ ಆ ಮನಸ್ಸಿನಲ್ಲಿ ಸ್ವೀಕಾರ ಮಾಡಿದಂಥ ಮನಸ್ಸನ್ನು ತೆಗೆದುಕೊಂಡು ಯೇಸು ಕ್ರಿಸ್ತನು ಅವರ ತಾಯಿಗೆ ಇರುವಂಥ ಎಲ್ಲ ಅಸ್ವಸ್ಥತೆಯನ್ನು ತೆಗೆದಾಕಿ ಆರೋಗ್ಯವನ್ನು ದೇವರು ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ಈ ಲೋಕದ ಸ್ನೇಹಿತರು ನಮಗೆ ಮೋಸ ಮಾಡಬಹುದು, ಹಣವನ್ನು ಕೊಡ್ತೇನಂತೇಳಿ ಸುಳ್ಳು ಹೇಳಬಹುದು, ಆದರೆ ಯೇಸು ಕ್ರಿಸ್ತನಿಗೆ ನಾವು ಮನಸ್ಸು ಕೊಡುವುದಾದರೆ ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ನೋವುಗಳನ್ನು ದೇವರು ಏನ್ ಮಾಡ್ತಾನಂತೆ? ವಾಸಿ ಮಾಡ್ತಾನಂತೆ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ಇರುವಂಥ ಶಕ್ತಿ ಇನ್ನ ಯಾವುದರಲ್ಲಿ ಕೂಡ ಇಲ್ಲ. ಹಲ್ಲೆಲೂಯಾ.